ಡಯಾಬಿಟಿಸ್ ಬರಲು ಕಾರಣಗಳೇನು ಮತ್ತು ಈಗ ನಮ್ಮ ಭಾರತದಲ್ಲಿ ಡಯಾಬಿಟಿಸ್ ಬಹಳಷ್ಟು ಉಲ್ಬಣವಾಗ್ತಾ ಇದೆ, ಬಹಳಷ್ಟು ಜನಕ್ಕೆ ಡಯಾಬಿಟಿಸ್ ಬರ್ತಾ ಇದೆ. ವೈ ಡಯಾಬಿಟಿಸ್, ಏನು ಕಾರಣದಿಂದ ಡಯಾಬಿಟಿಸ್ ಬರ್ತಾ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮ್ಮ ದೇಶದಲ್ಲಿ ಡಯಾಬಿಟಿಸ್ ಇವಾಗ ದಿನಂಪ್ರ ದಿನ ದಿನನೂ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ಅದಕ್ಕೆ ಮೂಲ ಕಾರಣಗಳೇನು ಮತ್ತು ಯಾಕೆ ಈ ಡಯಾಬಿಟಿಸ್ ನಮ್ಮ ಒಂದು ದೇಶದಲ್ಲಿ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇ ಒಂದು ಕಾರಣ ಅಂತ ಹೇಳಿದ್ರೆ, ನಮ್ಮ ಒಂದು ತಾತ್ಕಾಲಿಕ ರೋಗಗಳು, ಅಕ್ಯೂಟ್ ಡಿಸೀಸಸ್ ಬಹಳಷ್ಟು ವೇಗವಾಗಿ ಕಡಿಮೆ ಆಗಿ ಮತ್ತು ನಾವು ಯೂಸ್ ಮಾಡ್ತಕ್ಕಂಥ ಮೆಡಿಸಿನ್ನ ಸೈಡ್ ಎಫೆಕ್ಟಿಂದ ಬಹಳಷ್ಟು ಕಾರಣ ಆಗುತ್ತೆ ಈ ಡಯಾಬಿಟಿಸ್ ಬರಲು. ಅಂತ ಹೇಳಿದ್ರೆ, ಈಗ ಜ್ವರ ಬರುತ್ತೆ, ಸಡನ್ ಆಗಿ ನಾವು ಒಂದು ಔಷಧಿಯನ್ನ ತೆಗೆದುಕೊಂಡು ಅದನ್ನ ಗುಣಪಡಿಸ್ಕೊಳ್ತೀವಿ. ಅಂದ್ರೆ ನಮ್ಮ ದೇಹದ ಒಂದು ರೋಗ ನಿರೋಧಕ ಶಕ್ತಿಗೆ ಕೆಲಸ ಕೊಡದೇನೆ ಈ ಒಂದು ಕಾರ್ಯಾಚರಣೆ ಆಗ್ತಾ ಇರೋದ್ರಿಂದ ಡಯಾಬಿಟಿಸ್ ಬರಲು ಕಾರಣವಾಗ್ತಾ ಇದೆ ಅಂತ ನನಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಈಗ ಕೈಕಾಲು ನೋವು ಬಂತು, ಮಾತ್ರೆಗಳನ್ನ ತಗೊಂಡು ಕಡಿಮೆ ಮಾಡ್ಕೊತಾರೆ. ಹೊಟ್ಟೆ ನೋವು ಬಂತು, ಮಾತ್ರೆಗಳನ್ನ ತೆಗೆದುಕೊಂಡು ಕಡಿಮೆ ಮಾಡ್ಕೊತಾರೆ. ಮತ್ತು ಯಾವುದೇ ಒಂದು ರೋಗ ನಿರೋಧಕ ಶಕ್ತಿಯ ಒಂದು ಕೆಲಸ ಕಾರ್ಯಗಳು ಸರಿಯಾಗಿ ಆಗದೇನೆ ಇರುವಾಗ ಡಯಾಬಿಟಿಸ್ ಬರುವಂಥ ಸಾಧ್ಯತೆಗಳು ಬಹಳಷ್ಟು ಜಾಸ್ತಿ ಆಗುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ. ಫಾಸ್ಟ್ ಫಿಕ್ಸ್ ಅಂತ ಹೇಳಿದ್ರೆ ಸಡನ್ ಆಗಿ ಹುಷಾರಾಗುವಂತಹ ಒಂದು ಔಷಧಿಗಳನ್ನ ನಾವು ದಿನಕ್ಕೆ, ವಾರಕ್ಕೆ, ತಿಂಗಳಲ್ಲಿ ಎರಡು ಸಾರಿ ಹೀಗೆ ತೆಗೆದುಕೊಳ್ತಾ ಇದ್ರೆ ಡಯಾಬಿಟಿಸ್ ಬರಲಿಕ್ಕೆ ಮುಖ್ಯವಾದ ಕಾರಣ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂದಾಯ್ತು ಅಂತ ಹೇಳಿದ್ರೆ, ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಡಯಾಬಿಟಿಸ್ಗೆ ಡಯಾಬಿಟಿಸ್. ಬಹಳಷ್ಟು ಜನಕ್ಕೆ ಯಾವ ಆಹಾರ ಪದಾರ್ಥಗಳನ್ನ ನಾವು ಸೇವಿಸ್ತಾ ಇದ್ದೀವಿ, ಅದು ನಿಜವಾಗಿಯೂ ಆಹಾರವೇ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ದೇಶದಲ್ಲಿ ಜಿ ಎಂ ಒಗಳು ಬಹಳಷ್ಟಾಗಿದೆ. ಜಿ ಎಂ ಒ ಅಂತ ಹೇಳಿದ್ರೆ ಜೆನೆಟಿಕಲಿ ಮಾಡಿಫೈಡ್ ಆರ್ಗ್ಯಾನಿಸಮ್. ಇದರ ಬಗ್ಗಿನ ಅರಿವು ಬಹಳಷ್ಟು ಜನಕ್ಕೆ ಇರೋದೇ ಇಲ್ಲ. ಸೊ ಹೀಗಾಗಿ ಅವರು ತಿಂತಕ್ಕಂಥ ಆಹಾರ ನಿಜಕ್ಕೂ ಆಹಾರನೇ ಅಥವಾ ಅದು ಪ್ರೋಸೆಸ್ಡ್ ಫುಡ್ಡಾ ಅಥವಾ ಜಿ ಎಂ ಒನಾ ಅಂತ ತಿಳಿದಿರೋದಿಲ್ಲ. ಸೊ ಹೀಗಾಗಿ ನಾವು ದಿನಂಪ್ರತಿ ಸೇವಿಸುವ ಒಂದು ಆಹಾರ ಪದ್ಧತಿಯಲ್ಲಿ ವಿಷಕಣಗಳು ಸೇರ್ತಾ ಹೋಗ್ತಾ ಇದೆ. ಹೀಗಾಗಿ ಡಯಾಬಿಟಿಸ್ ಬರುವಂಥದ್ದು ಸರ್ವೇ ಸಾಮಾನ್ಯ. ಹೀಗಾಗಿ ಜಿ ಎಮ್ ಒ ಬಗ್ಗಿನ ಅರಿವು ಬಹಳಷ್ಟು ಜನಕ್ಕೆ ಇಲ್ಲದ ಕಾರಣದಿಂದಲೂ ಸಹಿತ ಈಗ ಡಯಾಬಿಟಿಸ್ ಬರಲಿಕ್ಕೆ ಕಾರಣವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಡಯಾಬಿಟಿಸ್ ಬರಲಿಕ್ಕೆ ಅಂತ ಹೇಳಿದ್ರೆ, ನಮ್ಮ ಆಹಾರ ಪದ್ಧತಿಯಲ್ಲಿ ನಾರಿನ ಅಂಶ ಬಹಳಷ್ಟು ಕಡಿಮೆ ಆಗ್ತಾ ಇರುವುದು ಅಥವಾ ನಾರಿನ ಅಂಶ ಇಲ್ಲದೆ ಇರತಕ್ಕಂಥ ಆಹಾರವನ್ನ ದಿನಂಪ್ರತಿ ನಾವು ಸೇವಿಸ್ತಾನೆ ಇರ್ತೀವಿ. ಸೊ ಹೀಗಾಗಿ ನಮ್ಮ ಒಂದು ಕರುಳುಗಳಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ನಾರಿನ ಅಂಶ ಇಲ್ಲದೇನೆ ಅದು ಬಹಳಷ್ಟು ಕಡಿಮೆ ಸಂಖ್ಯೆ ಆಗುವುದರಿಂದಲೂ ಸಹಿತ ಡಯಾಬಿಟಿಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋ ಫಿಸಿಕಲ್ ಎಕ್ಸಸೈಸಸ್, ನಮ್ಮ ದೇಹದ ಒಂದು ಕೆಲಸ ಕಾರ್ಯಗಳು, ದೇಹದ ಚಟುವಟಿಕೆಗಳು, ವ್ಯಾಯಾಮ ಇಲ್ಲದೆ ಇರುವ ಕಾರಣದಿಂದಲೂ ಸಹಿತ ಡಯಾಬಿಟಿಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಆಗ್ತಾ ಇದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗಿನ ಒಂದು ಸಮಾಜದಲ್ಲಿ ಏನಾಗ್ತಾ ಇದೆ, ಎಲ್ಲರೂ ಆಫೀಸಲ್ಲಿ ಹೋಗಿ ಕೆಲಸ ಮಾಡ್ತಿದ್ದಾರೆ ಹೊರತಾಗಿ ದೇಹವನ್ನ ಆಯಾಸಪಡಿಸಿ ದೇಹಕ್ಕೆ ಚಟುವಟಿಕೆಗಳನ್ನ ಕೊಟ್ಟು ದೇಹದ ಒಂದು ಆಯಾಸ ಆಗದೇ ಇರುವ ಕಾರಣದಿಂದಲೂ ಸಹಿತ ಡಯಾಬಿಟಿಸ್ ಬರುವುದು ಸರ್ವೇ ಸಾಮಾನ್ಯ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇದು ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಡಯಾಬಿಟಿಸ್ಗೆ ಅಂತ ಹೇಳಿದ್ರೆ, ನಮ್ಮ ಒಂದು ದಿನಂಪ್ರತಿ ಜೀವನದಲ್ಲಿ ನಿದ್ದೆಯ ಕೊರತೆ, ನಿದ್ರಾಹೀನತೆ ಮತ್ತು ಯಾವ ಒಂದು ನಿದ್ರೆ ಬೆಳಗಿನ ಸಮಯದಲ್ಲಿ ಮಾಡ್ತಾ ಇದ್ದಾರೆ ಬಹಳಷ್ಟು ಜನ, ರಾತ್ರಿಯ ಸಮಯದಲ್ಲಿ ನಿದ್ರಾಹೀನತೆಯಾಗಿ ಬೆಳಗಿನ ಸಮಯದಲ್ಲಿ ನಿದ್ರೆ ಬರ್ತಾ ಇದೆ ಅಂತ ಹೇಳಿದ್ರು ಸಹಿತ ಇದು ಬಹಳಷ್ಟು ಮುಖ್ಯವಾದ ಕಾರಣವಾಗುತ್ತೆ ಡಯಾಬಿಟಿಸ್ ಬರಲಿಕ್ಕೆ. ಅದಕ್ಕೆ ಸರ್ಕೇಡಿಯನ್ ರಿದಮ್ ಅಂತಲೂ ನಾವು ಹೇಳ್ತೀವಿ. ನಮ್ಮ ದಿನಂಪ್ರತಿಯ ಕೆಲಸ ಕಾರ್ಯಗಳು ಬೆಳಗ್ಗೆ ಮಾಡ್ತಕ್ಕಂಥ ಕೆಲಸ ಕಾರ್ಯನ ಬೆಳಗ್ಗೆ ಮಾಡಿ, ರಾತ್ರಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ರಾತ್ರಿ ಮಾಡಿದರೆ ಮಾತ್ರ ನಮ್ಮ ಸರ್ಕೇಡಿಯನ್ ರಿದಮ್ ಅಂದರೆ ಪ್ರಾಕೃತಿಕ ಗಡಿಯಾರ ಸರಿಯಾದ ಒಂದು ಸ್ಥಿತಿಯಲ್ಲಿರುತ್ತೆ, ರೋಗಗ್ರಸ್ತ ಸ್ಥಿತಿಯನ್ನ ನಿಯಂತ್ರಿಸುತ್ತೆ. ಆದರೆ ನಮ್ಮ ಒಂದು ದಿನಚರಿ ಈಗ ಅಲ್ಲೋಲ್ ಕಲ್ಲೋಲಾಗಿ ದಿನಚರಿ ಬಹಳಷ್ಟು ತದ್ವಿರುದ್ಧ, ನಮ್ಮ ಪ್ರಕೃತಿಗೆ ತದ್ವಿರುದ್ಧವಾಗಿರುವ ಕಾರಣದಿಂದಲೂ ಸಹಿತ ಡಯಾಬಿಟಿಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ ಅಂತ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಅನ್ಯಾಚುರಲ್ ಲೈಫ್ ಸ್ಟೈಲ್. ನಮ್ಮ ಒಂದು ದಿನಚರಿ ಮತ್ತು ನಮ್ಮ ಒಂದು ಆಹಾರ ಪದ್ಧತಿ, ನಮ್ಮ ಒಂದು ಚಟುವಟಿಕೆಗಳು ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಾ ಇರುವಾಗ ಡಯಾಬಿಟಿಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇರ್ತಾರೆ. ಅದಕ್ಕೆ ಇದಕ್ಕೆ ಲೈಫ್ ಸ್ಟೈಲ್ ಡಿಸೀಸ್ ಅಂತಲೂ ನಾವು ಹೇಳ್ತೀವಿ. ಅಂದರೆ ನಿದ್ರೆ ಮಾಡುವುದನ್ನು ಬೆಳಗ್ಗೆ ಸಮಯದಲ್ಲಿ ಮಾಡಿ ರಾತ್ರಿ ಸಮಯದಲ್ಲಿ ಕೆಲಸ ಮಾಡಿದರೆ, ಊಟ ಮಾಡುವುದನ್ನು ಏರ್ಪೇರ್ ಮಾಡಿದ್ವಿ, ಹೊಟ್ಟೆ ಹಸಿದಾಗ ಊಟ ಮಾಡಿದ್ರೆ, ಹೊಟ್ಟೆ ಹಸಿದೇನೆ ಸುಮ್ಮನೆ ಊಟ ಮಾಡಿದ್ವಿ, ಏನೋ ಒಂದು ಆಹಾರ ತಿಂತಾ ಇದ್ವಿ, ಅನ್ಯಾಚುರಲ್ ಲೈಫ್ ಸ್ಟೈಲ್, ಪ್ರಾಕೃತಿಕ ದತ್ತವಾದ ಒಂದು ಆಹಾರ ಪದ್ಧತಿ, ಪ್ರಾಕೃತಿಕ ದತ್ತವಾದ ಒಂದು ದಿನಚರಿ, ಪ್ರಾಕೃತಿಕ ದತ್ತವಾದ ಒಂದು ಜೀವನ ಶೈಲಿ ನಮ್ಮಲ್ಲಿ ಇರದೇ ಇರುವ ಕಾರಣದಿಂದಲೂ ಸಹಿತ ಡಯಾಬಿಟಿಸ್ ಬರುವಂಥದ್ದು ಸರ್ವೇ ಸಾಮಾನ್ಯ ಅಂತ ನಮಗೆ. ಇನ್ನೊಂದು ಬಹಳ ಮುಖ್ಯವಾದ ಕಾರಣ ಡಯಾಬಿಟಿಸ್ಗೆ ಅಂತ ಹೇಳಿದ್ರೆ, ನಾವು ಕುಡಿತಕ್ಕಂಥ ನೀರಿನಲ್ಲಿ ಲವಣಾಂಶಗಳು ಇಲ್ಲದೆ ಇರೋ ಕಾರಣದಿಂದ ಅಂತ ನಮಗೆ ತಿಳಿಸ್ತಾ ಇರ್ತೀವಿ. ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಎಲ್ಲರೂ ಆರ್ ಒ ವಾಟರ್ನ ದಿನಂಪ್ರತಿ ಸೇವಿಸ್ತಾನೆ ಇರ್ತೀವಿ. ಆರ್ ಒ ವಾಟರ್ ಅಂತ ಹೇಳಿದ್ರೆ ಅದಕ್ಕೆ ರಿವರ್ಸ್ ಆಸ್ಮೋಸಿಸ್ ಇಂದ ಆಗಿರ್ತಕ್ಕಂಥ ನೀರನ್ನು ನಾವು ದಿನಂಪ್ರತಿ ಕುಡಿತಾ ಇದ್ರೂ ಸಹಿತ ಡಯಾಬಿಟಿಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇರ್ತಾರೆ. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ಬಾವಿಯ ನೀರಿರ್ತಿತ್ತು, ಕೆರೆಯ ನೀರಿರ್ತಿತ್ತು ಮತ್ತು ನದಿಯ ನೀರಿರ್ತಿತ್ತು. ಈ ಎಲ್ಲ ನೀರುಗಳು ಪ್ರಕೃತಿಯಿಂದ ಬರ್ತಾ ಇತ್ತು ಮತ್ತೆ ನಮಗೆ ಬೇಕಾಗಿರ್ತಕ್ಕಂಥ ಲವಣಾಂಶಗಳು ಆ ನೀರಿನಲ್ಲಿ ಇರ್ತಾ ಇತ್ತು. ಹೀಗಾಗಿ ಆ ನೀರಿಗೆ ನಾವು ಸ್ಪ್ರಿಂಗ್ ವಾಟರ್ ಅಂತಲೂ ನಾವು ಹೇಳ್ತಿದ್ವಿ. ಸೊ ಹಿಂಗಾಗಿ ಸ್ಪ್ರಿಂಗ್ ವಾಟರ್ ಸಿಗ್ತಾ ಇತ್ತು ಹಿಂದಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಆರ್ ಒ ವಾಟರ್ ನಮ್ಮ ಮನೆಯಲ್ಲಿ ಸೇರಿರುವ ಕಾರಣದಿಂದಲೂ ಸಹಿತ ಆ ಆರ್ ಒ ಅಂತ ಹೇಳಿದ್ರೆ ರಿವರ್ಸ್ ಆಸ್ಮೋಸಿಸ್. ರಿವರ್ಸ್ ಆಸ್ಮೋಸಿಸ್ನಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ನೀರಿನಲ್ಲಿ ಇರ್ತಕ್ಕಂಥ ಲವಣಾಂಶಗಳನ್ನ ಪೂರ್ತಿಯಾಗಿ ತೆಗೆದುಹಾಕೋದಕ್ಕೆ ರಿವರ್ಸ್ ಆಸ್ಮೋಸಿಸ್ ಅಂತ ನಾವು ಹೇಳ್ತೀವಿ. ಹೀಗಾಗಿ ನಾವು ದಿನಂಪ್ರತಿ ಅದೇ ಅದೇ ನೀರನ್ನ ಕುಡಿತಾ ಇರ್ತೀವಿ. ಸೊ ಹೀಗಾಗಿ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಲವಣಾಂಶಗಳು ಕಡಿಮೆ ಆಗೋ ಕಾರಣದಿಂದಲೂ ಸಹಿತ ಡಯಾಬಿಟಿಸ್ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಡಯಾಬಿಟಿಸ್ಗೆ ಅಂತ ಹೇಳಿದ್ರೆ, ನಮ್ಮ ಒಂದು ಕರುಳುಗಳಲ್ಲಿ ಬೇಕಾಗಿರ್ತಕ್ಕಂಥ ಗಟ್ ಬ್ಯಾಕ್ಟೀರಿಯಾಸ್ ಅಂತ ಹೇಳಿದ್ರೆ ನಮ್ಮ ಕರುಳುಗಳಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ಹೀಗಾಗಿನೂ ಸಹಿತ ಡಯಾಬಿಟಿಸ್ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದಾರೆ. ಅಂದ್ರೆ ಗಟ್ ಬ್ಯಾಕ್ಟೀರಿಯಾಸ್ ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಎಲ್ಲವನ್ನ ಸ್ಟೆರಿಲೈಸೇಷನ್, ಎಲ್ಲವೂ ಬಹಳಷ್ಟು ಕ್ಲೀನ್ ಇರಬೇಕು, ಎಲ್ಲವನ್ನ ಸರಿಯಾಗಿ ತೊಳೆದಿಟ್ಕೊಳ್ತೀವಿ. ನಾವು ಓವರ್ ಸೇಫ್ಟಿ ಮಾಡ್ತಾ ಇದ್ದೀವಿ, over over precaution about health. ಹೀಗಾಗಿ ಸ್ಟೆರಿಲೈಸೇಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಬಹಳ ಮುಖ್ಯವಾದ ಕಾರಣ ಆಗುತ್ತೆ ಡಯಾಬಿಟಿಸ್ ಬರ್ಲಿಕ್ಕೆ ಅಂತ ನಮಗೆ ತಿಳಿಸ್ತಾ ಇದೆ. ಇನ್ನೂ ಒಂದು ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಮತ್ತು ಮೂಲ ಕಾರಣ ಡಯಾಬಿಟಿಸ್ಗೆ ಅಂತ ಹೇಳಿದ್ರೆ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿರ್ತಕ್ಕಂಥ ಒತ್ತಡಗಳು ಬಹಳಷ್ಟು ಆಗಿರುವ ಕಾರಣದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳು, ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳು ಬಹಳಷ್ಟು ಒತ್ತಡಕ್ಕೆ ಸಿಲುಕಿ ನಮ್ಮ ದೇಹದಲ್ಲಿ ಸಕ್ಕರೆಯ ಅಂಶ ಮತ್ತು ಬಹಳಷ್ಟು ವಿಷದ ಅಂಶಗಳು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಕಾರಣದಿಂದ ಡಯಾಬಿಟಿಸ್ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದಾರೆ. ಸೊ ಹೀಗಾಗಿ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಬಹಳಷ್ಟು ಮೂಲವಾದ ಕಾರಣ. ಒತ್ತಡಗಳನ್ನ ನಾವು ದಿನಂಪ್ರತಿ ಸರಿಯಾಗಿ ಹ್ಯಾಂಡಲ್ ಮಾಡಲಿಕ್ಕೆ ಆಗದೇ ಇರುವ ಕಾರಣದಿಂದನೂ ಸಹಿತ ಡಯಾಬಿಟಿಸ್ ಬರುವುದು ಸರ್ವೇ ಸಾಮಾನ್ಯ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಇದಿಷ್ಟು ಕಾರಣಗಳನ್ನ ನೀವು ಒಂದೊಂದಾಗಿ ಸರಿಪಡಿಸಿಕೊಂಡ್ರಿ ಅಂತ ಹೇಳಿದ್ರೆ ಡಯಾಬಿಟಿಸ್ ಇಂದ ದೂರವಿರ್ಬೋದು ಮತ್ತು ಡಯಾಬಿಟಿಸ್ನ ಪೂರ್ತಿಯಾಗಿ ಹೊರಗಾಕುವಂತ ಸಾಧ್ಯತೆ ಇದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಈ ಡಯಾಬಿಟಿಸ್ನ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯ್ತು ಅಂತ ಹೇಳಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.